Hello guys, welcome to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತೇನಪ್ಪ ಅಂದರೆ, ನಾನು ನಮ್ಮೂರಲ್ಲೇ ಇರುವಂತಹ ನಮ್ಮೂರ ಪಕ್ಕ ಶನಿಮಾತ್ಮನ ಜಾತ್ರೆ ಇದೆ. ಸೊ ಅಲ್ಲಿಗೆ ಹೋಗ್ತಿದ್ದೀನಿ, ಪೂಜೆ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ. ಸೊ ಮುಂದೆ ವಿಡಿಯೋ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನು ಬಿಸಿಲು ಬಿದ್ದಾಳೆ. ಕಾಮನ ಮುದ್ದು ಪ್ರತು ನಿಸರ್ಗಧಾಮ. ಆಗಲೇ ಎಷ್ಟು 1:15 1:30 ಎಲ್ಲ ಹೊಟ್ಟೋಗೋರು ಜನಗಳು ಎಷ್ಟು ಬೇಗ. ಎಷ್ಟು ಟ್ರಿಪ್ ಬೆಳಗ್ಗೆಯಿಂದ ಒಂದು ಎರಡು ಮೂರು ಟ್ರಿಪ್ ಆಗದೆ ರಾಜೇಶ್ ಮಾಮ. ಈ ಮರದಲ್ಲಿ ಎಷ್ಟು ಕಾಯಿ ನೋಡು.
ವಿಡಿಯೋ ಮಾಡ್ದಾ?
ಹ್ಞೂ, ಅಲ್ಲಿ ನೋಡು, ಅಲ್ಲಿ ಇಲ್ಲ. ಈ ಪಾಟಿ ಬಿಸಿಲಿದ್ರೆ ಇಲ್ಲಿ ನೆಲ ನೀರು ಅಲ್ವಾ? ಇಲ್ಲಿ ನೋಡು, ಈ ಮರದಲ್ಲೂ ಅಷ್ಟೇ. ಹಾಂ ಮನೆ ಈ ಮರದಲ್ಲೂ ಅಷ್ಟೇ, ಆ ಮರದಲ್ಲಿ.
ಗೀತಾ.
ಜನ ಹಿಂಗ್ ಮಾಡ್ತಾರೆ ಅಂತ ಯಾರಿಗಪ್ಪ ಗೊತ್ತು?
Hello guys, welcome back. ನಾನು ದೇವಸ್ಥಾನದಿಂದ ಬಂದ್ಬಿಟ್ಟು ಸ್ವಲ್ಪ ಇದು ಸುಸ್ತಾಗಿ ಹೋಗಿದ್ದು, ಸೊ ಮಲ್ಕೊಬಿಟ್ಟಿದ್ದೆ. ನನಗೆ ಮೀಶೋಯಿಂದ ಒಂದು ಪಾರ್ಸಲ್ ಇತ್ತು. ಅದನ್ನು ಅವರು ದೇವಸ್ಥಾನದಲ್ಲಿದ್ದಾಗೆ ನನಗೆ ಕಾಲ್ ಮಾಡಿದರು. ಸೊ ನಾನು ಮನೆಗೆ ಕೊಟ್ಟಿರಿ ಅಂತ ಹೇಳಿದ್ದೆ. ಸೊ ಅದನ್ನು ಏನು ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ. ನೋಡಿ ಗೈಸ್, ಇದನ್ನು ಆರ್ಡ್ರ್ ಮಾಡಿದ್ದೆ ಗೈಸ್. ಇದು 120 ರುಪೀಸ್ ಏನೋ ಇರಬೇಕು, 130ನೋ 120ನೋ ಇರಬೇಕು. ಇದೇನು ಅಂದರೆ ತೋರಿಸ್ತೀನಿ ರೀ, ಓಪನ್ ಮಾಡಿಬಿಟ್ಟು. ಗೊತ್ತಾಯ್ತಾ ಗೈಸ್ ಇದೇನು ಅಂತ? ಇದೇನಪ್ಪ ಅಂದರೆ ಓಲೆಗಳಿರುತ್ತಲ್ವ, ಈ ಓಲೆಗಳೆಲ್ಲ ಎಲ್ಲೆಲ್ಲೋ ಹಾಕಿ ಒಂದೊಂದು ಒಂದೊಂದು ಕಡೆ ಇರುತ್ತೆ ಅಲ್ವಾ. ಸೊ ಅದರಿಂದ ಒಂದೊಂದು ಬಾಕ್ಸ್ಗೆ ಒಂದೊಂದು ಇಯರಿಂಗ್ಸ್ನ ಇಕ್ಕಿದ್ರೆ ಎಲ್ಲೂ ಹೋಗಲ್ಲ. ಓಪನ್ ಮಾಡಿ ತೋರಿಸ್ತೀನಿ ರೀ. ಇವನ್ನೆಲ್ಲ ನಾವೇ ಹಾಕ್ಕೋಬೇಕು. ಎಷ್ಟೊಂದು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಆ ಬಾಕ್ಸ್ಗಳಿಗೆಲ್ಲ ನಾವೇ ಹಾಕ್ಕೋಬೇಕು ಇದನ್ನು. ಸೊ ಗೈಸ್, ಅದನ್ನೆಲ್ಲ ರೆಡಿ ಮಾಡಿ ಬಾಕ್ಸ್ ಎಲ್ಲ ಅದನ್ನು ನಾವೇ ಹಾಕೋಬೇಕು. ನನಗಂತೂ ತುಂಬ ಇಷ್ಟ ಆಯಿತು. ಲೋಯೆಸ್ಟ್ ಪ್ರೈಸ್ಗೆ I like it ಆ ಪ್ರಾಡಕ್ಟು. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ please like, share, comment, subscribe ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.